ಸ್ವರ್ಣಾಂಬಿಕಾ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಕಮಲ್ ಶ್ರೀದೇವಿ ಚಲನಚಿತ್ರವು ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಎಂದು ಚಿತ್ರದ ನಾಯಕ ಸಚಿನ್ ಚಲುವರಾಯಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಲನಚಿತ್ರವನ್ನು ವಿಎ ಸುನೀಲ್ ಕುಮಾರ್ ನಿರ್ದೇಶಿಸಿದ್ದು, ಚಿತ್ರದ ಕ್ರಿಯೇಟಿವ್ ಜವಾಬ್ದಾರಿಯನ್ನೂ ಸಹ ನಿರ್ಮಾಪಕ ರಾಜವರ್ಧನ್ ನಿರ್ವಹಿಸಿದ್ದಾರೆ ಎಂದರು. ಚಲನಚಿತ್ರದ ನಾಯಕಿಯಾಗಿ ಸಂಗೀತಾ ಭಟ್, ಪ್ರಮುಖ ತಾರಾಗಣದಲ್ಲಿ ಕಿಶೋರ್, ರಮೇಶ್ ಇಂದಿರಾ, ಅಕ್ಷಿತಾ, ಕಾರ್ತಿಕ್ ನಟಿಸಿದ್ದು, ಮರ್ಡರ್ ಮಿಸ್ಟರಿ ಕಥೆಯನ್ನು ಹೊಂದಿದೆ. ಶೇಕಡಾ ತೊಂಬತ್ತರಷ್ಟು ಚಿತ್ರೀಕರಣ ಸೆಟ್ನಲ್ಲಿ ಮಾಡಲಾಗಿದ್ದು, ಚಿತ್ರದಲ್ಲಿ ಎರಡು ಹಾಡುಗಳಿವೆ. ಮಂಡ್ಯ, ಮೈಸೂರು, ಮಂಗಳೂರು, ಬೆಂಗಳೂರು ಭಾಗದಲ್ಲಿ ಚಿತ್ರೀಕರಣ ಪೂರ್ಣಗೊಳಿಸಲಾಗಿದೆ ಎಂದು ಹೇಳಿದರು. ಟೀಸರ್ ಹಾಗೂ ಒಂದು ಹಾಡು ಬಿಡುಗಡೆ ಮಾಡಿದ್ದು, ಮಂಡ್ಯದಿಂದ ಪ್ರಚಾರ ಕಾರ್ಯ ಆರಂಭಿಸಲಾಗಿದೆ ಎಂದು ಚಲನಚಿತ್ರ ಪ್ರೇಮಿಗಳು ಚಿತ್ರಮಂದಿರದಲ್ಲಿ ಚಲನಚಿತ್ರ ವೀಕ್ಷಿಸುವಂತೆ ಮನವಿ ಮಾಡಿದರು.
ನಮ್ಮೂರಿಗೆ ಬಂದು ಒಂದು ರೌಂಡ್ ಪ್ರಮೋಷನ್ ಮಾಡಲಿಲ್ಲ ಅಂದರೆ ನಮಗೂ ಸಮಾಧಾನ ಇರಲ್ಲ, ಆಮೇಲೆ ಅದ್ರ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ಅದರಿಂದ ಇಲ್ಲಿ ಬಂದು ಶುರು ಇಲ್ಲಿಂದನೇ ಶುರು ಮಾಡಬೇಕು ಅನ್ನೋ ಇದರಿಂದ ಇವತ್ತು ಶುರು ಮಾಡಿದ್ದೀವಿ. ಇನ್ನು ಹದಿನೈದು ದಿನ ಪ್ರಮೋಷನ್ ಎಲ್ಲ ಕಡೆ ಟ್ರಾವೆಲ್ ಮಾಡ್ತೀವಿ. ಮ ಒಂಬತ್ತಕ್ಕೆ ಟ್ರೈಲರ್ ಲಾಂಚ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಇರಲಿ. ಹತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆದಾಗ ದಯವಿಟ್ಟು ಬಂದು ಎಲ್ಲ ನೋಡಿ, ನಿಮ್ಮ ಅನಿಸಿಕೆ ಹೇಳಿ. ಸಿನಿಮಾನ ರೀಚ್ ಆಗೋದಕ್ಕೆ ನಿಮ್ಮ ಮೇಜರ್ ಸಪೋರ್ಟ್ ಆಗಿರಬೇಕು. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಿಮ್ಮ ಪ್ರಚಾರದಿಂದ ನಮಗೆ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಬೇರೆ ನಿಮ್ಮದೇನೇ ಪ್ರಶ್ನೆಗಳಿದ್ರೂ ನಾನು ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಕಮಲ್ ಶ್ರೀದೇವಿ ಅಂತ ಪರ್ಟಿಕ್ಯುಲರಾಗಿ ಏನು ಅದೇ ಒಂದು ಹೆಸರು ಅಷ್ಟೇ. ಕಮಲ್ ಅನ್ನೋದೊಂದು ಹೆಸರು, ಶ್ರೀದೇವಿ ಅನ್ನೋದೊಂದು ಹೆಸರು. ಎರಡು ಕ್ಯಾರೆಕ್ಟರ್ಗಳು ಟ್ರಾವೆಲ್ ಆಗುತ್ತೆ ಸಿನಿಮಾಲಿ. ಆ ಮೇಜರ್ ಕ್ಯಾರೆಕ್ಟರ್ಗಳು ಟ್ರಾವೆಲ್ ಮಾಡೋದ್ರಿಂದ ಅದಕ್ಕೊಂದು ಟೈಟ್ಲಾಗಿ ಕಮಲ್ ಶ್ರೀದೇವಿ ಅಂತ ತೊಗೊಂಡಿದ್ದೀವಿ. ಅದನ್ನು ಆ ರೀತಿ ನೋಡಿದ್ರೆ ಅವಾಗ ಹಂಗೆ ಅನ್ಸ್ಬೋದು. ಬಟ್ ನಾವು ಅವ್ರನ್ನೇ ನಾ ಇಟ್ಕೊಂಡು ಮಾಡಿಲ್ವಲ್ಲ ಸರ್. ನಾವು ಮಾಡಿದ್ದು ಆಲ್ಮೋಸ್ಟ್ ಒಂದು ನಾವು ಟೈಟ್ಲ್ ರಿಜಿಸ್ಟರ್ ಮಾಡಿ ಎರಡು ವರ್ಷ ಆಗಿದೆ. ಸಿನಿಮಾ ಶುರು ಮಾಡಿ ನಾವು ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಇದಕ್ಕಿಂತ ಮುಂಚೆ ಶುರು ಮಾಡಿದ್ದು. ಸೊ ಅದಕ್ಕೆ ಆ ಟೈಮಲ್ಲಿ ಇವೆಲ್ಲ ಏನೂ ಇರಲೇ ಇರಲಿಲ್ಲ. ಸೊ ನಾವು ಶೂಟ್ ಮಾಡಿದ ಮೇಲೆ ನಾವು ಅದನ್ನು ಮತ್ತೆ ಹೋಗ್ಬಿಟ್ಟು ನಾವು ರೀಶೂಟ್ ಮಾಡೋಕ್ಕಾಗಲ್ಲ ಅಥವಾ ಅದನ್ನು ಚೇಂಜ್ ಮಾಡೋದಕ್ಕಾಗಲ್ಲ. ಅದರಿಂದ ಅವ್ರ ಬಗ್ಗೆ ನಮಗೆ ಕಲಾವಿದರ ಗೌರವ ಇದೆ. ಕನ್ನಡದ ಬಂದಾಗ ನಾವು ಕನ್ನಡದ ಅಭಿಮಾನಿ, ಕನ್ನಡ ಬಗ್ಗೆ ಪ್ರೀತಿ ನಮಗೂ ಅಷ್ಟೇ ಇದೆ. ಸೊ ಅದಕ್ಕೆ ನಾವು ಯಾವತ್ತೂ ಕಂಡಮ್ ಮಾಡ್ತೀವಿ. ಸೊ ಕಮ್ ಕಮಲ್ ಹಾಸನ್ ಅವ್ರ ತಪ್ಪು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದು ಬೇರೆ ಆಗಿ ಬೇರೆ ಆಗಿ ನೋಡ್ಬೋದು ಸರ್. ಸಿನಿಮಾ ಎಂಟರ್ಟೈನ್ಮೆಂಟಿಗೆ ಮಾಡೋದು, ಮೆಸೇಜ್ಗೆ ಅಂತಲ್ಲ. ಅದರೊಳಗಡೆ ನಿಮಗೆ ಕೆಲವೊಂದು ಪೋರ್ಷನಲ್ಲಿ ನಿಮಗೆ ಕೆಲವೊಂದು ಮೆಸೇಜಸ್ ಇರುತ್ತೆ. ಬಟ್ ಫಸ್ಟ್ ಎಂಟರ್ಟೈನ್ಮೆಂಟ್ ಆ್ಯಂಗಲಿಂದ ಸಿನಿಮಾ ನೋಡಬೇಕು ಹೊರತು ಸರ್ ಬಜೆಟ್ಟು ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದ್ರೆ ಸಿನಿಮಾ ನೋಡಿ ನೀವು. ಒಂದು ಲಿಮಿಟೆಡ್ ಬಜೆಟಲ್ಲೇ ಮಾಡಿದ್ದೀವಿ ನಾವು. ಒಂದು ರೆಸ್ಪಾನ್ಸಿಬಲ್ ಸಿನಿಮಾ ಆಗಿ ವರ್ಕ್ ಮಾಡಿದ್ದೀವಿ ಟೀಮಾಗಿ.
ಗೋಷ್ಠಿಯಲ್ಲಿ ಸಹನಿರ್ಮಾಪಕ ರಾಜವರ್ಧನ್, ನಾಯಕ ನಟಿ ಸಂಗೀತಾ ಭಟ್, ನಟಿ ಅಕ್ಷಿತಾ, ನಟ ಕಾರ್ತಿಕ್ ಇದ್ದರು.